ಮಹಿಳಾ ಲೋಕ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಸೋದರಿಯರೇ, ಮಹಿಳೆಯರು ಕ್ರಿಯಾಶೀಲ ವ್ಯಕ್ತಿಗಳು. ಮನೆಯ ನಿರ್ವಹಣೆಯಾಗಲಿ, ಕೈತೋಟವನ್ನು ಬೆಳೆಸುವುದಾಗಲಿ ಅವರು ಅದನ್ನು ಅಚ್ಚುಕಟ್ಟಾಗಿ ಮಾಡುವುದಕ್ಕೆ ಪ್ರಯತ್ನಿಸುತ್ತಾರೆ. ಅವರ ಹವ್ಯಾಸಗಳು ಬಗೆ ಬಗೆಯದು. ಕೆಲವರಲ್ಲಿ ಕ್ರಿಯಾಶೀಲತೆಯೊಂದಿಗೆ ಸೃಜನಶೀಲತೆಯೂ ಕೂಡಿರುತ್ತೆ. ಏನೋ ಹೊಸದನ್ನು ಮಾಡಬೇಕು ಎಂಬ ಛಲ ತುಂಬಿರುತ್ತೆ. ಅಂತಹವರಲ್ಲಿ ಒಬ್ಬರಾಗಿದ್ದಾರೆ ಮಡಿಕೇರಿಯಲ್ಲಿ ವಾಸವಾಗಿರುವ ಶ್ರೀಮತಿ ಶ್ಯಾಮಲಾ ಶಂಕರನಾರಾಯಣ. ನಾವು ಏನನ್ನಾದರೂ ವಸ್ತುಗಳನ್ನು ಉಪಯೋಗಿಸಿದ ಮೇಲೆ ಅದರ ಕಸವನ್ನು ಬಿಸಾಡುತ್ತೇವೆ. ಆದರೆ ಸ್ವಲ್ಪ ಯೋಚನೆ ಮಾಡಿದರೆ ಆ ಕಸ ಕೂಡ ನಮ್ಮ ಉಪಯೋಗಕ್ಕೆ ಬರುತ್ತೆ. ಆ ಕಸವನ್ನ ರಸವಾಗಿ ಪರಿವರ್ತಿಸಬಹುದು. ಹಾಗೆ ಹಳೆಯ ವಸ್ತುಗಳಿಗೆ ಒಂದು ಹೊಸ ರೂಪ ಕೊಡಬಹುದು. ಇದು ಹೇಗೆ ಅನ್ನುತ್ತೀರಾ? ಬನ್ನಿ, ಶ್ಯಾಮಲಾ ಶಂಕರನಾರಾಯಣ ಅವರ ಮನೆಗೆ ಹೋಗಿ ಕೇಳೋಣ. ಸಾಮಾನ್ಯವಾಗಿ ನಾವು ವಸ್ತುಗಳನ್ನು ಉಪಯೋಗಿಸಿ ಅದರ ವೇಸ್ಟ್ ಅಂತ ಹೇಳ್ತೀವಲ್ಲ, ಅದನ್ನು ಬಿಸಾಡೋದು ನಮ್ಮ ವಾಡಿಕೆ. ನಿಮ್ಮ ಮನೆಗೆ ಬಂದಾಗ ಈ ಕಸದಿಂದ ರಸವನ್ನ ಮಾಡಿರೋದು ಬಹಳಷ್ಟು ಖುಷಿಯನ್ನು ತಂದಿದೆ ನಮಗೆ. ನಿಮ್ಮ ಹೆಸರು, ನಿಮ್ಮ ಒಂದು ಸಣ್ಣ ಪರಿಚಯ ಮಾಡಿಕೊಡ್ತೀರಾ?
ಶ್ಯಾಮಲಾ ಅಂತ ನನ್ನ ಹೆಸರು. ಶಂಕರನಾರಾಯಣ ಅವರ ಪತ್ನಿ, ಮಡಿಕೇರಿಯಲ್ಲಿದ್ದೇನೆ, ಪಾಣಾಜೆ.
ಯಾವ ಊರಿನವರು ನೀವು? ಹೀಗೆ ನಿಮಗೆ ಕಸದಿಂದ ರಸ ಮಾಡುವಂತ ಒಂದು ಈ ಅಭಿರುಚಿ ಹೇಗೆ ಪ್ರಾರಂಭವಾಯಿತು?
ಅದು ನನ್ನ ತಂದೆ ಶಂಪಾದಯ ತೋಟ ಅಂತ, ಅವ್ರು ನನಗೆ ಯಾವಾಗಲೂ ಹೇಳೋರು, ನೋಡು ಎಲ್ಲರೂ ಮಾಡೋವಂಥದ್ದು ಮಾಡಿದರೆ ದೊಡ್ಡ ವಿಷಯ ಏನಿಲ್ಲ, ನೀನೇನಾದರೂ ಹೊಸದು ಕಲಿಬೇಕು, ಅಂದರೆ ಹೊಸದೇನಾದ್ರು ಮಾಡಬೇಕು. ನೋಡಿ ಇಲ್ಲಿ ಎಷ್ಟೊಂದು ಪ್ಲಾಸ್ಟಿಕ್ ಕವರ್ಗಳನ್ನೆಲ್ಲ ಉಪಯೋಗಿಸಿ ಎಸಿತಾರಲ್ಲ, ಅದನ್ನೇನಾದರೂ ಮಾಡು, ಅಥವಾ ಏನೇನಾದರೂ ಆ ಥರ ಹಾಳಾಗುವಂಥದ್ದನ್ನೇನಾದರೂ ಮಾಡು, ಅದರಲ್ಲಿ ನೀನು ಇದು ತೋರಿಸು ಅಂತ ಹೇಳ್ತಾಯಿದ್ರು. ಹಾಗೆ ಹವ್ಯಾಸ ಆಗಿ ಶುರುವಾಯಿತು.
ಯಾವ ವಯಸ್ಸಿನಲ್ಲಿ?
ಮತ್ತು ಶಾಲೆಗೆ ಹೋಗುವಾಗಿಂದಲೇ ಹಾಗೆ ಸಣ್ಣ ಪುಟ್ಟದ್ದು ಮಾಡ್ತಾಯಿದ್ದೆ. ನಂತರ ಜಿ ಕೆ ಭಟ್ ಪೂವಾಳೆ ಅಂತ ಕಾಟುಕುಕ್ಕೆಯಲ್ಲಿ ಇದ್ದಾರೆ ಅವರು, ಅವ್ರ ಹತ್ರ ನಾನು ಮರದ್ದು ಬೇರುಗಳನ್ನೆಲ್ಲ ಅಂದರೆ ಸುಂದರ ಕಲಾಕೃತಿ ಮಾಡುವಂಥದ್ದು ಕಲ್ತಿದ್ದೆ. ಅವರೊಂದು ಸರಿ ಹೇಳಿದರು, ನಾವೊಂದು ಮಕ್ಕಳಿಗೊಂದು ಕ್ಲಾಸ್ ಮಾಡುವ, ಅಲ್ಲಿ ಒಂದು ಹಾಳೆಯ ವೇಸ್ಟ್ ಅದು ಅದನ್ನು ನೀನು ಹೂವೆಲ್ಲ ಆ ಥರ ಹೇಳಿಕೊಡು ಅಂತ ಹೇಳಿದರು. ಮತ್ತು ಹಾಗೆ ಅಲ್ಲಿ ಎಕ್ಸಿಬಿಷನ್ ಕೂಡ ಮಾಡುವ, ಕಸದಿಂದ ರಸ ನೀನು ಮಾಡಿದ್ದು ತಗೊಂಡು ಬಾ ಮಾಡುವ ಅಂತ ಹೇಳಿದರು. ಮಾಡಿದ್ದೆ. ಮತ್ತು ಅದು ಹಾಳೆಯ ಹೂವು ಮಾಡಿದ್ದು ನೋಡಿ ನನ್ನ ಚಿಕ್ಕಪ್ಪ ಪಿ ಕೆ ಎಸ್ ಭಟ್ ಅಂತ ಅವರು ಅಡಿಕೆ ಬೆಳೆಗಾರ ಸಂಘದ ಅಧ್ಯಕ್ಷರಾಗಿದ್ದರು. ಅವರು ತುಂಬ ಖುಷಿಪಟ್ಟರು, ಅಡಿಕೆ ಸಿಪ್ಪೆಯಿಂದ ಏನಾದರೂ ಮಾಡು ನೀನು, ಅಂದರೆ ಅದರಿಂದ ಏನಾದರೂ ಮಾಡು ಅಂತ ತುಂಬ ಪ್ರೋತ್ಸಾಹ ನೀಡಿದರು. ಹಾಗೆ ಮತ್ತು ಅಡಿಕೆಯದ್ದಕ್ಕೆ ಜಾಸ್ತಿ ನಾನು ಗಮನ ಹರಿಸ್ಲಿಕ್ಕೆ ಅವ್ರ ಕಾರಣ.
ಅಂದ್ರೆ ನಿಮ್ಮ ತೋಟದಲ್ಲಿ ಅಡಿಕೆ ಮರಗಳು ಜಾಸ್ತಿ ಇತ್ತು.
ಹೌದು, ನಮ್ಮದು ಅಡಿಕೆ ತೋಟವೇ.
ಈಗ ಇಲ್ಲಿ ಬಹಳಷ್ಟು ವಸ್ತುಗಳು ನಾವು ಕಾಣ್ತಾ ಇದ್ದೀವಿ, ಬಣ್ಣ ಬಣ್ಣದ ವಸ್ತುಗಳು. ನೀವೇನೋ ಇದೆಲ್ಲ ಕೊಂಡ್ಕೊಂಡಿದ್ದೀರಿ ಅಂತ ನಮ್ಗೆ ಹಾಗನ್ಸುತ್ತೆ. ಅದೆಲ್ಲ ನೀವು ನಿಮ್ಮ ಕೈಯಿಂದಲೇ ಮಾಡಿದ್ದು ನೋಡಿದಾಗ ಒಂಥರ ಆಶ್ಚರ್ಯನೂ ಆಗುತ್ತೆ. ಈಗ ಉದಾಹರಣೆಗೆ ಒಂದು ಈ ಹಾರವನ್ನೇ ತಗೊಳ್ಳಿ. ಈ ಹಾರ ಅನ್ನೋದು ಸೀರೆಯಿಂದ ಮಾಡಿದಿರಿ. ಇದು ಹೇಗ್ ಮಾಡಿದಿರಿ ಅಂತ ಸ್ವಲ್ಪ ಹೇಳಕ್ಕಾಗತ್ತಾ?
ಇದು ನಾವಿದನ್ನು ಯಾವುದಕ್ಕೂ ಉಪಯೋಗಿಸಲಿಕ್ಕೆ ಸಾಧ್ಯ ಇಲ್ಲ ಬೇರೆ, ಅಂದರೆ ಇದು ಅಷ್ಟು ಹಳೆದಾಗಿ ಹೋಗಿದೆ, ಮುಟ್ಟಿದರೆ ಎಲ್ಲ ಚೂರು ಚೂರಾಗ್ತಾ ಉಂಟು. ಆದರೆ ಪಟ್ಟೆ ಸೀರೆ ಅದಕ್ಕೆ ಎಸೆಯೋದಕ್ಕೆ ಮನಸ್ಸು ಬರೋದಿಲ್ಲ. ಅದಕ್ಕೆ ಅದನ್ನು ಸುಮ್ಮನೆ ಹೀಗೆ ತುಂಡು ತುಂಡನ್ನೇ ಹೂವನ್ನು ಹೂವಿನ ಮಾಲೆ ಮಾಡಿದ ಹಾಗೆ ಹಾರ ಮಾಡಿದೆ. ಹೂ ಸಿಗತ್ತಲ್ಲ, ಮಲ್ಲಿಗೆ ಇದನ್ನೆಲ್ಲ ಕಟ್ತೀವಲ್ಲ, ಅದೇ ರೀತಿಯಲ್ಲಿ ಇದರ ಚೂರುಗಳನ್ನು ಹಾರ ಮಾಡಿದೆ.
ಹೌದು, ಅದೇ ಹೂ ಕಟ್ತೀವಲ್ಲ ಅದೇ ರೀತಿಯಲ್ಲಿ.
ಮತ್ತು ಅದಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪ ಜಾಸ್ತಿ ಚೆಂದ ಕಾಣಲಿಕ್ಕೆ ಮಧ್ಯೆ ಬೇರೆ ಬೇರೆ ಸಣ್ಣ ಚೂರುಗಳನ್ನು ರೌಂಡಾಗಿ ಸುತ್ತಿ ಹಾಗೆ ಮಾಡಿದೆ.
ಮದುವೆ ಆಗಿ ಬಂದ ಮೇಲೆ ಇಲ್ಲಿ ಮಡಿಕೇರಿಗೆ ಬಂದ ಮೇಲೆ ಒಂದಿಷ್ಟು ವಸ್ತುಗಳನ್ನು ಮಾಡಿದಿರಿ. ಏನೇನು ಉಪಯೋಗಿಸಿ ನೀವು ಮಾಡಿದಿರಿ?
ನನಗೆ ಇಲ್ಲಿ ಬಂದ ಮೇಲೆ ಅಂದರೆ ಅಡಿಕೆ ಅಥವಾ ಆ ಥರದ ಇದು ವಸ್ತುಗಳು ಸಿಗ್ ಸಿಗೋದಿಲ್ಲಲ್ಲ ಇಲ್ಲಿ, ಹಾಗೆ ಜಾಸ್ತಿ ಹಳೆ ಬಟ್ಟೆಗಳಿಗೆ ಅಂದರೆ ಉಪಯೋಗಿಸಿ ಇನ್ನು ಎಸೆಯುವಂಥ ಆ ಥರ ಬಟ್ಟೆಗಳಿಗೆ ಇಟ್ಕೊಂಡೆ, ಅದರಿಂದ ಏನೇನು ಮಾಡಲಿಕ್ಕಾಗ್ತದೆ ಅಂತ.
ವಸ್ತುಗಳು.
ಅಂದರೆ ನಾವು ಬೇರೆ ಈಗ ವಯರ್ ಬ್ಯಾಗ್ ಮಾಡ್ತೇವೆ, ಈಗ ಅದೇ ಥರ ಬಟ್ಟೆಯಲ್ಲಿ ಬ್ಯಾಗ್ ಮಾಡಿದೆ. ಅಂದರೆ ಬೇರೆ ಉಲ್ಲನ್ ಬ್ಯಾಗು ಹಾಗೆ ಅದನ್ನೇ ಬಟ್ಟೆಯಲ್ಲಿ ಮಾಡಲಿಕ್ಕಾಗ್ತದ ನೋಡಿದೆ.
ಬಟ್ಟೆಯಲ್ಲಿ ಅಂದರೆ ಹೇಗೆ ಮಾಡ್ತೀರಿ ಅಂತ ಸ್ವಲ್ಪ ವರ್ಣಿಸ್ತೀರಾ ಅಂತ?
ಈಗ ಒಂದು ಹಳೆ ಸೀರೆ ಇದ್ದರೆ, ಅಂದರೆ ಈಗ ಮದ್ ತುಂಬ ಉಟ್ಟು ಉಟ್ಟು ಮಧ್ಯೆ ಮಧ್ಯೆ ತೂತಾಗಿರ್ತದೆ ಅಂಥ ಸೀರೆ ಇದ್ದರೆ ಅದನ್ನು ಒಂದು ಒಂದು ಇಂಚ್ ಅಥವಾ ಎರಡು ಇಂಚ್ ಹಾಗೆ ಅಗಲಕ್ಕೆ ಉದ್ದಕ್ಕೆ ಅದನ್ನು ಹರ್ಕೊಳ್ಳೋದು, ಅದನ್ನು ಉಂಡೆ ಮಾಡಿ ಇಟ್ಕೊಳ್ಳೋದೆಲ್ಲ ಫುಲ್ ಆ ಥರ ಹರಿದು ಉಂಡೆ ಮಾಡಿ ಇಟ್ಕೊಳ್ಳೋದು, ಅದನ್ನು ಕ್ರೋಶ ಕಡ್ಡಿಯಲ್ಲಿ ಮಾಡೋದು. ಉಲ್ಲನನ್ನೇ ಯಾವ ಥರ ಮಾಡ್ತೇವೆ ನಾವು, ಈಗ ಟೋಪಿ ಮಾಡ್ಬೋದು ಅಥವಾ ಅಂಗಿ ಕೂಡ ಮಾಡ್ಬೋದು. ಅಂದರೆ ಈಗ ಗಟ್ಟಿಲ್ಲದ ಬಟ್ಟೆ ಕೂಡ ಕ್ರೋಶದಲ್ಲಿ ಮಾಡುವಾಗ ಅದು ಮೂರು ಮೂರು ಸುತ್ತಾಗಿ ಬರುವಾಗ ಅದಕ್ಕೆ ಸ್ಟ್ರೆಂಗ್ತ್ ಸಿಗ್ತದೆ.
ನೀವು ಏನೇನು ವಸ್ತುಗಳು ಮಾಡಿದಿರಿ ಇಲ್ಲಿ?
ಅಂದರೆ ಹಳೆ ಬಟ್ಟೆಯಿಂದ ಗೊಂಬೆಗಳು ಮತ್ತು ಕಾಲೊರೆಸುವ ಮ್ಯಾಟ್, ಬ್ಯಾಗ್ಗಳು, ಆ ಥರ ಗ್ರೀಟಿಂಗ್ಸ್ ಕಾರ್ಡುಗಳು ಮಾಡಿದ್ದೇನೆ. ಅಂದರೆ ಈ ಸಣ್ಣ ಮಕ್ಕಳಿಗೆಲ್ಲ ಮಾಡಲಿಕ್ಕೆ ಆಸಕ್ತಿ ಬರಲಿಕ್ಕೆ ಗ್ರೀಟಿಂಗ್ಸ್ ಕಾರ್ಡ್ಗಳು ಮಾಡಿದರೆ ಅವರು ಮಾಡಲಿಕ್ಕೆ ಪ್ರಯತ್ನಿಸ್ತಾರೆ. ಹಾಗೆ
ಗ್ರೀಟಿಂಗ್ ಕಾರ್ಡ್ ಮಾಡಲಿಕ್ಕೆ ಏನೇನು ವಸ್ತುಗಳು ಉಪಯೋಗಿಸ್ಬೋದು?
ನೀವು ಈ ಹಳೇ ಮದುವೆ ಕಾಗದಗಳು ಮತ್ತು ಇದು ತರಕಾರಿ ಅಥವಾ ಇನ್ಯಾವುದ್ರದ್ದಾದ್ರು ಬೀಜಗಳು.
ಹಾಗೆ ನೋಡಿದಾಗ ಅಲ್ಲಿ ಒಂದು ಹೂವಿನ ಕುಂಜ ನೋಡಬಹುದು. ಅದರಲ್ಲಿ ಅರಿಶಿಣ ಮತ್ತು ಪಿಂಕ್ ಬಣ್ಣದ ಹೂಗಳನ್ನು ಮಾಡಿದ್ದೀರಿ. ಅದನ್ನ ಹೇಗೆ ಮಾಡಿದ್ದು?
ಅದು ಈ ಪಾಲಿಯೆಸ್ಟ್ರು ಅಂದರೆ ಪೂರ್ತಿ ಪಾಲಿಯೆಸ್ಟರ್ ಆಗಿರಬೇಕು, ಕಾಟನ್ ಮಿಕ್ಸ್ ಇರಬಾರ್ದು. ಆ ಬಟ್ಟೆಯನ್ನು ಕತ್ತರಿಸಿ ಅದರ ತುದಿಗಳನ್ನು ಬೆಂಕಿಗೆ ಹಿಡಿದ್ರೆ ತಕ್ಷಣ ಅದನ್ನು ಗಮ್ ಅಂಟಿಸಿ ಬಿಡಬೇಕು, ಅಂದರೆ ಕೈಯಲ್ಲಿ ಒತ್ತಿ ಬಿಡಬೇಕು. ಆಗ ಅದಲ್ಲೇ ಅಂಟ್ಕೊಂಡು ಹೂ ಎಸಳಿನಾಗ ಆಗ್ತದೆ. ಮತ್ತು ಅದನ್ನೆಲ್ಲ ಪೊಣ್ಸಿ ಹೂ ಮಾಡೋದು. ಪಾಲಿಯೆಸ್ಟರ್ ಬಟ್ಟೆ ನಮ್ಮ ಇದು ಈಗ ಬ್ಲೌಸ್ ಇದು ಹಳೆದದ್ದು ಅಂಥದ್ರಲ್ಲೆಲ್ಲ ಮಾಡ್ಬೋದು.
ಹಾಗೇನೆ ಟೋಪಿ ಎಲ್ಲ ಇದೆ, ಒಂದಿಷ್ಟು ಬೊಂಬೆಗಳು ಮಾಡಿದ್ದೀರಿ. ಇದೆಲ್ಲ ಹೇಗೆ ಮಾಡಿದ್ರಿ?
ಟೋಪಿಗಳು ಅದೆಲ್ಲ ಇದು ಅಡಿಕೆ ಸಿಪ್ಪೆಯಿಂದ ಮಾಡಿದ್ದು. ಅಂದರೆ ಅದರಲ್ಲಿ ಈಗ ಎರಡು ಟೋಪಿ ಅದು ಅಡಿಕೆ ಸಿಪ್ಪೆ ಹೇಗೆ ಸಿಗ್ತದೆ ಹಾಗೆ, ಅಂದರೆ ಹಳೆಯ ಅಡಿಕೆ, ಹಾಳಾದ ಅಡಿಕೆಗಳ ಸಿಪ್ಪೆಗಳು ಅದು ಗಟ್ಟಿ ಇರೋದಿಲ್ಲ. ಉಳಿದ ಒಳ್ಳೆ ಅಡಿಕೆಯದ್ದು ಸಿಪ್ಪೆ ಗಟ್ಟಿ ಇರ್ತದೆ, ಅದಲ್ಲ ಹಾಳಾದ ಅಡಿಕೆಯದ್ದು ಸಿಪ್ಪೆ ಗಟ್ಟಿ ಇರೋದಿಲ್ಲ. ಅದನ್ನು ತಿರುಗಿಸಿದ್ರೆ ಅದು ಹೂವಿನ ಹಾಗೆ ಕಾಣ್ತದೆ. ಅದನ್ನೆಲ್ಲ ಹೊಲಿದು ಈ ಟೊಪ್ಪಿಗಳನ್ನು ಮಾಡಿದೆ. ಇದು ಕಲರ್ ಹಾಕಿದ್ದೇನೆ ಅದಕ್ಕೆ, ಮೊದಲೇ ಕಲರ್ ಹಾಕಿ ಮತ್ತೆ ಮಾಡಿದ್ದು. ಮತ್ತು ಈ ಟೊಪ್ಪಿ ಮಾಡಿದ್ದು ಇದು ಅಡಿಕೆ ಸಿಪ್ಪೆಯನ್ನು ಇದು ಬಟ್ಟೆಗೆ ಹಾಕುವ ಕಲರ್ ಅಂಗಡಿಗಳಲ್ಲಿ ಸಿಗ್ತದಲ್ಲ, ಬಟ್ಟೆಗೆ ಅಥವಾ ಇನ್ನು ವಯರಿಗೆಲ್ಲ ಹಾಕೋದಕ್ಕೆ ಅಂತ ಅಂಗಡಿಯಲ್ಲಿ ಸಿಗತ್ತೆ ಕಲರ್, ಅದನ್ನೇ ಹಾಕಿದ್ದು.
ಹೇಗೆ ಕಲರ್ ಯಾವ ರೀತಿ? ಹ್ಮ್ ಹ್ಮ್
ಇದನ್ನು ಮಾಡಿದ್ದು ಅಡಿಕೆ ಸಿಪ್ಪೆಯನ್ನು.
ಹ್ಮ್ ಇದು ಇದು ಟೊಪ್ಪಿ.
ಹೌದು
ಹ್ಮ್ ಇದು ಅಡಿಕೆ ಸಿಪ್ಪೆ ಮತ್ತೆ ದಾರ ಅಥವಾ ಹಗ್ಗ ಕೊಣಿಸಿದ ಥರ ಇದೆ.
ಹೌದು, ಇದು ಅಡಿಕೆ ಸಿಪ್ಪೆಯನ್ನು ಸುತ್ತಿಕೊಂಡು ಸುತ್ತಿಕೊಂಡು ಹೂವಿನ ಹಾಗೆ ಉರುಟುರುಟಾಗಿ ಮಾಡಿ ಹೊಲಿತಾ ಹೋದದ್ದು.
ಅಂದರೆ ಅಡಿಕೆ ಹಾಂ ಸಿಪ್ಪೆಯನ್ನು ತೆಗೆದು ಅದನ್ನು ಹಾಂ
ಅಡಿಕೆ ಸಿಪ್ಪೆ ಹೊರಗಿನ ಸಿಪ್ಪೆಯನ್ನು ಸ್ವಲ್ಪ ತಕ್ಕೊಂಡು, ಅಂದರೆ ಅದರಲ್ಲೇ ದಾರವೂ ಮಾಡ್ಬೋದು ನಾವು. ಅದನ್ನು ಈ ತೆಂಗಿನ ನಾರಿನಲ್ಲಿ ದಾರ ಮಾಡ್ತಾರಲ್ಲ, ಅದೇ ಥರ ಅಡಿಕೆ ಸಿಪ್ಪೆಯದ್ದು ದಾರ ಮಾಡ್ಬೋದು.
ಮಾಡಿ ಹಾಂ
ಆ ಥರವೇ ಸುತ್ತಿ ಹೊಲಿತಾ ಹೋದ್ದು.
ಸುತ್ತಿ
ಇದೊಂದು ಹದಿನೈದು ದಿವಸ ಎಲ್ಲ ಬೇಕಾಗತ್ತೆ ಮಾಡೋದಕ್ಕೆ.
ಆಮೇಲೆ ಒಳಗಡೆ ಬಟ್ಟೆ ಹಾಕಿ ಮತ್ತೆ
ಅದು ಹಳೆ ಟೋಪಿಗೆ ನಾವು ಅಂದರೆ ಉಪಯೋಗಿಸಿದ ಟೋಪಿ ಹಳೇದು ಹೊರಗೆ ಹಾಕ್ಲಿಕ್ಕೆ ಆಗೋದಿಲ್ಲ, ಆದರೆ ಸಿಲಿಕ್ ಮನ್ಸು ಬರೋದಿಲ್ಲ, ಗಟ್ಟಿ ಅಂದರೆ ಚೆನ್ನಾಗಿರುತ್ತೆ, ಅದಕ್ಕೆ ಹೊಲಿದೆ ಅಷ್ಟೆ.
ಹೌದು ಹಾಂ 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 ಹೌದು ಹೌದು. ಏನಾದರೂ ಮಾರಾಟ ಏನಾದರೂ ವ್ಯವಸ್ಥೆ ಮಾಡೋಕ್ಕೆ ನೋಡಿದ್ದೀರಾ?
ಇಲ್ಲ, ನನಗೆ ಮಾರಾಟ ಮಾಡೋದ್ರಲ್ಲಿ ಆಸಕ್ತಿ ಇಲ್ಲ. ನನಗೆ ಮಾಡಿ ಅಂದರೆ ಅದನ್ನು ನೋಡಿ ತುಂಬ ಜನ ಮಾಡಬೇಕು ಅಂತ ಆಸೆ ಅಷ್ಟೆ.
ಇದೊಂದು ವಾಲ್ ಹ್ಯಾಂಗರ್ ಇದು. ಇದರಲ್ಲಿ ನೈಸರ್ಗಿಕವಾಗಿ ಸಿಗುವ ಪದಾರ್ಥಗಳನ್ನೇ ಉಪಯೋಗಿಸ್ಕೊಂಡು ನೀವು ಇದನ್ನು ತಯಾರಿಸಿದಿರಿ. ಇದರಲ್ಲಿ ಏನೇನು ಉಪಯೋಗಿಸಿದಿರಿ ಅಂತ ಒಂದು ಸ್ವಲ್ಪ ಹೇಳ್ಬೋದಾ?
ಇದರಲ್ಲಿ ನೋಡಿ, ಇದೆಲ್ಲ ಅಡಿಕೆಯ ಸಿಪ್ಪೆಗಳು ಹೂ ಮಾಡಿ ಅಂಟಿಸಿದ್ದೇನೆ.
ಹ್ಞೂ.
ಮತ್ತು ಈಗ ತುದಿ ತುದಿಯಲ್ಲಿ ಅಂಟಿಸಿದ ಹೂಗಳು ಸೌತೆಕಾಯಿ ಬೀಜ. ಸೌತೆಕಾಯಿ ಬೀಜ ನಾವು ತೆಗೆದಿಟ್ಟರೆ ಎಷ್ಟು ವರ್ಷ ಆದರೂ ಹಾಳಾಗೋದಿಲ್ಲ.
ಅದಕ್ಕೆ ಬಣ್ಣ ಹಾಕಿ
ಹೌದು, ಅದಕ್ಕೆ ಬಣ್ಣ ಹಾಕಿ ಒಣಗಿಸಿ ಅದನ್ನು, ಹೌದು, ಅದನ್ನು ಪೋಣಿಸಿ ಹೂ ಮಾಡಿದ್ದೇನೆ.
ಬಿಸಿಲಲ್ಲಿ ಒಣಗಿಸಿ ಇಡಬೇಕು. ಹ್ಞೂ
ಇದು ಇದರ ಕುಂಡ ಬಟ್ಟೆ, ಬಟ್ಟೆಯ ದಾರ ತೆಗೆದು ಬದಿಯಿಂದ ದಾರ ತೆಗೆದು ಅದನ್ನು ಅಂಟಿಸಿದ್ದೇನೆ.
ಹ್ಞೂ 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 ಹ್ಞೂ
ಒಳಗಿರೋದು ಹಾ ಅಡಿಕೆ ಹಾಳೆ, ಅದರಲ್ಲೇ ಸುಮ್ಮನೆ ಸ್ಕೆಚ್ ಪೆನ್ನಲ್ಲಿ ಡಿಸೈನ್ ಮಾಡಿಟ್ಟದಷ್ಟೆ.
ಹಾಂ
ಮತ್ತು ಇದು ರಸ್ತೆ ಬದಿಯಲ್ಲೆಲ್ಲ ಇರ್ತದಲ್ಲ, ಕ್ರಿಸ್ಮಸ್ ಟ್ರೀ ಹೇಳ್ತಾರೆ, ಅದರ ಎಲೆ.
ಹಾಂ ಹೌದು ಹೌದು.
ಇದು ಅಷ್ಟೇ, ಇದು ತೆಗೆದಿಟ್ಟರೆ ಎಷ್ಟು ಸಮಯ ಆದರೂ ಹಾಳಾಗೋದಿಲ್ಲ. ಅದಕ್ಕೆ ಸ್ವಲ್ಪ ಹಸಿರು ಬಣ್ಣ ಹಾಕಿದ್ದೇನೆ, ಯಾಕಂದರೆ ಅದು ಒಣಗಿದ ಮೇಲೆ ಬಣ್ಣ ಕಳ್ಕೊಳ್ತದೆ, ಅಂದರೆ ಒಂದು ಸ್ವಲ್ಪ ಕಂದು ಬಣ್ಣಾಗಿ ಹೋಗ್ತದೆ.
ಅದಕ್ಕೂ ಬಣ್ಣ ಹ್ಮ್ ಹೌದು.
ಅದಕ್ಕೆ ಸ್ವಲ್ಪ ಮೇಲಿಂದ ಹಸಿರು ಬಣ್ಣ ಹಾಕಿದ್ದೇನೆ.
ಹಾಗೆ ಇದು ಬೊಕ್ಕೆ, ಇದನ್ನ ಹೇಗೆ ಮಾಡಿದಿರಿ ಅಂತ ಸ್ವಲ್ಪ ಹೇಳ್ಬೋದಾ?
ಇದು ಕೆಳಗಿರೋದು ಬಿದಿರಿನ ಹಾಳೆ. ಬಿದಿರಿನ ಹಾಳೆಯನ್ನು ಇದು ಹೌದು, ಅದು ಶೈನಿಂಗು ಇದೆ ನೋಡಿ, ಇದು ಹೊಳಿತಾ ಉಂಟು.
ಗಟ್ಟಿಯಾಗಿದೆ.
ಅದನ್ನು ಜಿಗ್ಜ್ಯಾಗ್ ಕತ್ತರಿಯಲ್ಲಿ ಕತ್ತರಿಸಿದೆ ಸ್ವಲ್ಪ, ಅಂದರೆ ಚಂದ ಕಾಣಲಿ ಅಂತ.
ಹಾಂ,
ಅದರಲ್ಲಿ ಇದು ಈ ರಸ್ತೆ ಬದಿಯಲ್ಲೆಲ್ಲ ಅಂದರೆ ಕಾಡು ಗಿಡ, ನಾನು ಮಗನನ್ನು ಶಾಲೆಗೆ ಕರ್ಕೊಂಡು ಹೋಗುವಾಗ ಅಲ್ಲಿ ತುಂಬ ನೋಡಿದೆ, ಅಲ್ಲಿ ದಾರಿಯಲ್ಲೆಲ್ಲ ಇತ್ತು.
ಒಣಗಿದ್ದ. ಹೌದು, ಕಾಡು ಗಿಡ. ಹಾಂ,
ಅದರಿಂದ ತಕ್ಕೊಂಡು ಬಂದೆ. ಇದು ಉರುಟು ಉರುಟಾಗಿರುವಂಥ ಈ ಇದು.
ಹ್ಞೂ
ಮತ್ತು ಇದೆಲ್ಲ ಹುಲ್ಲು ಇಲ್ಲಿ ಮನೆಯ ನಮ್ಮ ಮನೆಯ ಹ್ಞೂ ಸುತ್ತವೇ ಸಿಕ್ಕಿದ ಹುಲ್ಲುಗಳು.
ಹ್ಞೂ ಒಣಗಿದ ಹುಲ್ಲು. ಹ್ಞೂ ಹ್ಞೂ
ಅದನ್ನೆಲ್ಲ ಇದಕ್ಕೆ ಯಾವುದಕ್ಕೂ ಬಣ್ಣ ಹಾಕಲಿಲ್ಲ. ಇದು ಸಾಮಾನು ತರ್ತೇವಲ್ಲ ಪ್ಲಾಸ್ಟಿಕ್ ಕವರ್, ಅದರಲ್ಲಿ ಸುಮ್ಮನೆ ಕತ್ತರಿಸಿ, ಅಂದರೆ ಎರಡು ಬರಿ ಕತ್ತರಿಸೋದು, ಮತ್ತು ಸೂಜಿಯಲ್ಲಿ ದೂರ ದೂರಕ್ಕೆ ದಾರ ಹಾಕಿ ಅದನ್ನು ಎಳಿಬೇಕು.
ಪ್ಲಾಸ್ಟಿಕ್ ಕವರ್. ಹ್ಞೂ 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 ಹ್ಞೂ
ಎಳೆದು ಅದನ್ನು ಇದು ಸ್ವಲ್ಪ ಸುತ್ತಿದರೆ ಹೀಗೆ ಹೂವಿನ ಹಾಗೆ ಕಾಣ್ತದೆ ನೋಡಲಿಕ್ಕೆ, ಅದರ ಹೂಗಳು.
ಹ್ಞೂ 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 ಅದಕ್ಕೆ ಸುತ್ತಿ ಮತ್ತೆ ಪೇಪರ್ ಪ್ಲಾಸ್ಟಿಕ್
ಅದನ್ನೆಲ್ಲ ಇದು ಅದೇ ಅದೇ ಈ ಬಿದಿರಿನ ಹಾಳೆ ಮೇಲಿಟ್ಟು,
ಅಂಟಿಸಿದ್ದೀರಾ ಕೆಲವೊಂದು?
ಅಂದರೆ ಸಣ್ಣ ಸಣ್ಣ ಚೂರು ಗಮ್, ಅಂದರೆ ಕೆಲವು ಅಂದರೆ ಇಲ್ಲಿ ಬುಡದಲ್ಲಿ ಗಮ್ ಟೇಪ್ ಹಾಕಿದ್ದೇನೆ, ಮೇಲೆಲ್ಲ ಎಂಥ ಗಮ್ ಹಾಕಲಿಲ್ಲ ಹಾಗೆ.
ಹ್ಞೂ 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 ಅಂದರೆ ಇದು ಯಾವಾಗಲೂ ಫ್ರೆಶ್ ಆಗಿ ಕಾಣುವಂಥ ಬೊಕ್ಕೆ,
ಹೌದು, ಎಷ್ಟು ಸಮಯ ಬೇಕಾದರೂ ಇಟ್ಕೊಳ್ಬೋದು.
ಎಷ್ಟು ವರ್ಷಗಳು ಬೇಕಾದರೂ ಇಡ್ಬೋದು.
ಹ್ಞೂ ಹೌದು.
ಈ ಬೊಕ್ಕೆಯನ್ನು ಮಾಡೋಕ್ಕೆ ಎಷ್ಟು ಹೊತ್ತಾಯಿತು ಅಂತ ಹೇಳ್ಬೋದಾ?
ಇದು ಒಂದು ಗಂಟೆ ಸಮಯ.
ಹ್ಞೂ ಈ ವಸ್ತುಗಳನ್ನ ಶೇಖರಣೆ ಮಾಡೋದು ಸ್ವಲ್ಪ ಕಷ್ಟ ಅನ್ಸುತ್ತೆ ಅಲ್ವಾ?
ಇಲ್ಲ, ಶೇಖರಣೆ ಮಾಡೋದು ಕಷ್ಟ ಏನಿಲ್ಲ. ನೀವು ಆಚೆ ಈಗ ಎಲ್ಲಿಯಾದರೂ ಹೊರಗೆಲ್ಲ ಹೋದಾಗ ನಿಮಗೆ ಖುಷಿಯಾದರೆ ತಕ್ಕೊಂಡು ಬರ್ತೀರ, ಅಂದರೆ ತಂದು ಒಂದು ಕಡೆ ಇಟ್ಟಿರ್ತೀರ.
ಹ್ಞೂ ಹೌದು. ಹ್ಞೂ
ನಾನು ಹಾಗೆ ತಂದು ಇಟ್ಟಿದ್ದೆ. ಹಾಗೆ ಒಂದು ದಿವಸ ಆಯ್ತು, ಇದನ್ನೆಲ್ಲ ಹೀಗೆ ಇಟ್ಟು ಇಟ್ಟು ಏನು ಮಾಡೋದು, ಏನಾದ್ರು ಮಾಡಿಬಿಡುವ ಅಂದರೆ ಹಾಗೆ ಇಡೋದು ಬೇಡ ಅಂತ ಅದನ್ನು ಕೂಡಲೇ ಬೊಕ್ಕೆ ಮಾಡಿದೆ.
ಹ್ಞೂ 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 ಇದೇನಿದು?
ಇದು ನಾನು ಮೊದಲು ಟಿ ವಿ ಬಂದ ಹೊಸದರಲ್ಲಿ ಟಿ ವಿ ಕಾರ್ಯಕ್ರಮಗಳನ್ನು ನೋಡ್ತಾ ಇರುವಾಗ ಅದರಲ್ಲಿ ಹೇಳಿಕೊಟ್ರು.
ಹಾಂ
ಅಂದರೆ ಅದರಲ್ಲೇನೋ ಗೋಲ್ಡನ್ ಟ್ರೀ ಮಾಡುವ ಇದು ಅಂತ ಹೇಳಿದರೆ ಸಿಗತ್ತೆ ಅಂಗಡಿಗಳಲ್ಲಿ. ಆದರೆ ನನಗೆ ದುಡ್ಡು ಕೊಟ್ಟು ತಂದು ಮಾಡೋದು ಇಷ್ಟ ಇರಲಿಲ್ಲ, ಅದರಲ್ಲಿ ನನ್ನದೇನು ಸ್ವಂತ ಇಲ್ಲ ಅಂತ ಅನ್ನಿಸ್ತಿತ್ತು.
ಹಾಂ ಹೌದು.
ಅದಕ್ಕೆ ನಮ್ಮ ಮನೆಯಲ್ಲಿ ಈಗ ಹಾಳಾದ ಟ್ಯೂಬ್ಲೈಟಿನ ಚಾಕ್ ಅಥವಾ ಅಡಾಪ್ಟರ್ ಈ ಥರದ್ದೆಲ್ಲ ಹಾಳಾದ್ರ ಒಳಗಡೆ ಕಾಯಿಲ್ ಇರುತ್ತೆ ಸುತ್ತಕೊಂಡು, ಅದನ್ನು ಬಿಡಿಸಿಟ್ಕೊಂಡ್ರೆ ಅದರಲ್ಲಿ ಮಾಡಿರೋದು ಇದು.
ಹ್ಞೂ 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 ಹ್ಞೂ
ಇದು ಅಡಾಪ್ಟರ್ದು ಸ್ವಲ್ಪ ಗಟ್ಟಿಯಾಗಿದೆ.
ಹ್ಞೂ
ಅದರಲ್ಲಿ ಮಣಿಯನ್ನು ಪೋಣಿಸಿ ಅದನ್ನು ತಿರುಚಬೇಕು.
ಓಹೋ, ಮಣಿಯನ್ನು ಪೋಣಿಸಿ ತಿರುಚಬೇಕು.
ಹಾಂ, ಹಾಗೆ ಮುಂದೆ ಮುಂದೆ ಮಾಡ್ತಾ ಹೋಗೋದು. ಹಾಗೆ ಮಾಡಿ ಹೀಗೆ ಮರದ ಗೆಲ್ಲುಗಳ ಹಾಗೆ ಇದರ ಜೊತೆಗೆ ಹೂ ಇಟ್ಟರೂ ಚೆಂದ ಕಾಣ್, ಇಲ್ಲ ಹಾಗೆ ಇದನ್ನೇ ಬೇಕಾದರೂ ಇಡ್ಬೋದು.
ಹಾಗೆ ನೀವು ಮಾಡ್ತಾ ಹೋದರೆ ನೀವು ಮರೆಯಲ್ಲ ಅಲ್ಲ? ನೀವು ಟಿ ವಿಯಲ್ಲಿ ನೋಡಿದ್ದು ಅದನ್ನು ಮಾಡಿದ್ರಿ.
ಅಂದರೆ ನಾನು ತಕ್ಷಣ ಮಾಡಿಟ್ಕೊಳ್ತೇನೆ. ಅಂದರೆ ನನಗೆ ಖುಷಿಯಾದದ್ದನ್ನು ಏನಾದರೂ ನನಗೆ ಸಿಗುವಂಥ ಇದರಲ್ಲಿ ಮಾಡಿಟ್ಕೊಳ್ತೇನೆ.
ಹ್ಞೂ ಹ್ಮ್. ತಕ್ಷಣ ಮಾಡಲಿಲ್ಲ ಅಂದ್ರೆ ಅದು ಮರ್ತೋಗೋ ಸಾಧ್ಯತೆ ಜಾಸ್ತಿ.
ಅಲ್ಲ, ಅದು ಮತ್ತೆ ಮರ್ತು ಹೋಗುತ್ತೆ.
ಹೀಗೆ ಒಂದು ದೊಡ್ಡ ಮ್ಯಾಟ್ ಕೂಡ ಕಾಣ್ತಾ ಇದೆ ನಿಮ್ಮ ಸೋಫಾದಲ್ಲಿ. ಇದು ಕೂಡ ನಿಮ್ಮ ಒಂದು ಕೈ ಚಳಕ ಅಂತಾನೆ ಹೇಳ್ಬೋದು.
ಉಲನ್ ಇದೆಲ್ಲ ಮಾಡುವಂಥದ್ದೊಂದು ಪುಸ್ತಕ ಇತ್ತು, ಅದರಲ್ಲೊಂದು ದಿವಸ ನೋಡಿದೆ ಹೀಗೆ ಬಟ್ಟೆದ್ದು ಅವರು ಮಾಡಿದ್ದು ತೋರಿಸಿದ್ರು.
ಹ್ಮ್. ಹ್ಮ್.
ಹಾಗೆ ನಾನು ಕ್ರೋಶದಲ್ಲಿ ಮಾಡುವ ಅಂತ ಇತ್ತು. ಹಾಗೆ ನಾನು ಕ್ರೋಶದಲ್ಲಿ ಮಾಡಿದ್ದದು. ಕಂಬ ಅಂತ ಹೇಳ್ತಾರೆ, ಟ್ರಿಬಲ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ.
ಹ್ಮ್ ಹ್ಮ್. ಹ್ಮ್.
ಅದೇ ಹಾಗೆ ಅರ್ಧ ಕಂಬ ಅಂತ ಹೇಳೋದು, ಆ ಥರ ಅರ್ಧ ಕಂಬ ಹಾಕಿ ಮಾಡ್ತಾ ಹೋದದ್ದು.
ಹ್ಮ್ ಹ್ಮ್.
ಡಿ ಬೇರೆ ಯಾವುದೇ ಡಿಸೈನ್ ಹಾಕಿ ಬೇಕಾದರೂ ಮಾಡ್ಬೋದು.
ಹ್ಮ್. ಇದನ್ನ ಬಟ್ಟೆಯಲ್ಲಿ ಅಂತ ಹೇಳಿದ್ರಿ, ಯಾವ ಬಟ್ಟೆಯಲ್ಲಿ ಮಾಡಿದ್ರಿ?
ಅಂದರೆ ಇದು ಉಟ್ಟು ಹಳತಾದ ಬಟ್ಟೆಗಳಂದರೆ ತುಂಬ ಸಮಯ ಉಟ್ಟಾಗ, ಹೌದು ಸೀರೆ ಅಂದರೆ ಸೀರೆ ಈಗ ಒಂದೊಂದು ಕಡೆ ಸೌದು ಹರಿದು ಹೋಗ್ತದೆ.
ಸೀರೆ. ಹ್ಮ್ ಹ್ಮ್.
ಅಂಥ ಸೀರೆ ನಿಮಗೆ ಉಡಲಿಕ್ಕೂ ಆಗೋದಿಲ್ಲ. ಅಥವಾ ಪಾಲಿಯೆಸ್ಟ್ರು ಸೀರೆಗಳಂತೂ ಬೇರೆ ಎಂಥದಕ್ಕೂ ಉಪಯೋಗಕ್ಕೂ ಇಲ್ಲ.
ಹೌದು.
ಅಂಥ ಸೀರೆಗಳನ್ನೆಲ್ಲ ಅದೇ ನಾನು ಆಗಲೇ ಹೇಳಿದೆಲ್ಲ ಹಾಗೆ ಹರಿದು ಉಂಡೆ ಮಾಡಿಟ್ಕೊಂಡು ಅದರಲ್ಲಿ ಮಾಡಿದ್ದು.
ಹೌದು. ಹ್ಮ್.
ಇದಕ್ಕೊಂದು ಹದಿನೈದು ಸೀರೆ ಬೇಕಾಯಿತು.
ಇದೊಂದು ಹ್ಮ್ ಇದೊಂದು ಎರಡು ಮೀಟ್ರ್ ಬರುತ್ತಾ?
ಒಂದು ಸೀರೆ ಒಂದು ಹ್ಞೂ ಇದೆ ಇದೆ ಹಾಂ, ಇದಕ್ಕೊಂದು ಹದಿನೈದು ಸೀರೆ ಬೇಕಾಯಿತು.
ಇದು ಎರಡು ಮೀಟ್ರ್ ಅಷ್ಟು ಇದೆ. ಇದಕ್ಕೆ ಒಂದು ಹದಿನೈದು ಸೀರೆ ಬೇಕಾಯಿತು. ಇದು ತಯಾರು ಮಾಡೋಕ್ಕೆ ಎಷ್ಟು ದಿವಸ ಬೇಕಾಯಿತು?
ಅದೇ ಹದಿನೈದು ದಿವಸ ಬೇಕಾಯಿತು. ಹೀಗೆ ಕು ಇದು ಊಟಕ್ಕೆ ಕೂರ್ಲಿಕ್ಕೂ ಮಾಡಿದ್ದೇನೆ.
ಹ್ಮ್ ಹ್ಮ್.
ಅಂದರೆ ಹೌದು, ಉದ್ದಕ್ಕೆ ಚಾಪೆ ಮಾಡಿದ್ದೇನೆ.
ಚಾಪ್ ಮ್ಯಾಟ್ ಥರ. ಇದನ್ನು ಮತ್ತೆ ಒಗಿಬೋದಾ?
ಒಗಿಬೋದು. ಇದಂದರೆ ಹೀಗೆ ಹದಿನೈದು ಸೀರೆ ಎಲ್ಲ ಸೇರಿಸಿ ಮಾಡಿದರೆ ಒಗೆಯೋದು ಸ್ವಲ್ಪ ಕಷ್ಟ ಆಗ್ತದೆ.
ಸ್ವಲ್ಪ ಕಷ್ಟ.
ಅಂದರೆ ಒಳ್ಳೆ ಶಕ್ತಿ ಬೇಕು ಅದನ್ನು ನೀರಿಗೆ ಹಾಕಿದರೆ ಮೇಲೆತ್ತೋದಕ್ಕೆ. ಆದರೆ ಕಮ್ಮಿ ಸೀರೆಯಲ್ಲಿ ಮಾಡ್ಬೋದು. ಅಂದರೆ ಆಗ ನಾನು ಇದು ಶುರು ಮಾಡಿದ್ದು, ಆಗ ನನಗೆ ಅಂದಾಜಿರಲಿಲ್ಲ, ಅದು ಭಾರ ಆದರೆ ಕಷ್ಟ ಅದೆಲ್ಲ ಗೊತ್ತಿರಲಿಲ್ಲ, ಹಾಗೆ ಮಾಡಿದ್ದು.
ಹ್ಮ್ ಹ್ಮ್. ಹೌದು. ಹ್ಮ್. ಅಂದರೆ ಇದು ಮಾಡೋಕ್ಕೆ ಮುಂಚೆ ನೀವು ಸಣ್ಣ ಸಣ್ಣದರೆಲ್ಲ ಮಾಡಿದ್ರಿ ಮೇಲೆ.
ಇದು ಅಲ್ಲ, ಇದು ಮೊದಲು ಮಾಡಿದ್ದು ನಾನು, ಬಟ್ಟೆದು ಮಾಡಿದ್ದು ಮೊದಲಿದು.
ಹ್ಮ್ ಹ್ಮ್.
ಮತ್ತೆ ಸಣ್ಣ ಸಣ್ಣದೆಲ್ಲ ಅಂದರೆ ಬೇರೆ ಬೇರೆ ಥರ ಮಾಡಿ ಮಾಡಿದ್ದೆ.
ಹಾಗೇನೇ ಮೀನುಗಳು ಕಾಣ್ತಾ ಇದೆ ನನಗೆ ಅಲ್ಲಿ, ಬಣ್ಣ ಬಣ್ಣದ ಮೀನುಗಳು. ಅದು ಹೇಗೆ ಮಾಡಿದ್ರಿ?
ಅದು ಈ ಗ್ಲೂಕೋಸ್ ಡ್ರಿಪ್ ಕೊಡ್ತಾರಲ್ಲ, ಆ ವಯರನ್ನು ಒಂದು ಬದಿಯಿಂದ ಅಂದರೆ ಕತ್ತರಿಸಿ ಬಿಡಿಸಿಕೊಳ್ಳೋದು ಅದನ್ನು, ಮತ್ತು ಅದರಲ್ಲಿ ಮಾಡಿರೋದು ಅದು.
ಹ್ಮ್
ಇದು ನೋಡಿ, ಇದು ಎರಡು ತುಂಡುಗಳು ಮಾಡಿ ಹೀಗೆ ಈ ಥರ ಇಟ್ಕೊಳ್ಬೇಕು, ಅಂದರೆ ಒಂದು ಕ್ಲಿಪ್ಪಿನ ಥರ ಬರುವ ಹಾಗೆ.
ಹ್ಮ್ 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 ಹ್ಮ್.
ಮತ್ತು ಅದರ ಒಳಗಿನ ಅಂದರೆ ಉಳಿದ ಪೀಸಿಂದು ಅದರ ಒಳಗಿಂದ ಹಾಕಿ ಹೊರಗೆ ತೆಗೆದು ಪುನಃ ಹಾಗೆ ಅದಕ್ಕೆ ಸುತ್ತುತ್ತಾ ಬರೋದು.
ಈ ವಸ್ತುಗಳನ್ನು ಮಾಡೋಕ್ಕೆ ನೀವೇನಾದರೂ ತರಬೇತಿ ತಗೊಂಡ್ರಾ ಅಥವಾ ನಿಮ್ಮ ಒಂದು ಇಮ್ಯಾಜಿನೇಷನ್ ಮೇಲೆ ಮಾಡ್ತೀರೋ?
ನಾನು ಸೆಪ್ರೇಟ್ ಟ್ರೈನಿಂಗ್ ಅಂತ ಏನು ತಗೊಳ್ಳಿಲ್ಲ. ನಾನು ಎಲ್ಲಿಯೇ ಹೋದರೂ, ಯಾರ ಮನೆಗೆ ಹೋದರೂ ಶೋಕೇಸು ಅಥವಾ ಗೋಡೆ ಹೀಗೆ ಅದನ್ನೆಲ್ಲ ನೋಡ್ತಾ ಇರ್ತೇನೆ. ಅಂದರೆ ನನಗೆ ಖುಷಿಯಾದ್ದು, ನನಗೆ ಗೊತ್ತಾಗದೇ ಇದ್ದರೆ ಅವ್ರನ್ನೇ ಕೇಳ್ತೇನೆ, ಇದು ಹೇಗೆ ಮಾಡಿದ್ದೀರಾ ಅಂತ ಕೇಳಿ ಕಲ್ತ್ಕೊಂಡು ಬರ್ತೇನೆ. ಮತ್ತು ಕೆಲವು ಅಂದರೆ ಈಗ ಮಕ್ಕಳಿಗೆ ಹೇಳಿಕೊಡ್ತಾ ಇರುವಾಗ ಏನಾದ್ರು ಹೊಸ ಐಡಿಯಾ ಬರ್ತದೆ, ಅದನ್ನು ಮತ್ತೆ ಮಾಡಿ ನೋಡ್ತೇನೆ, ಹಾಗೆ ಕಲ್ತಿದ್ದೇನೆ. ಮತ್ತು ಕೆಲವೆಲ್ಲ ಬೇರೆ ಬೇರೆ ಅಂದರೆ ಈಗ ವಯರ ಅಥವಾ ಉಲ್ಲನ ಹೀಗೆ ಅದರಲ್ಲೆಲ್ಲ ನಾವು ಮಾಡಿರ್ತೇವಲ್ಲ, ಅದನ್ನೇ ಬಟ್ಟೆಲೇ ಪ್ರಯೋಗಿಸೋದು.
ಹಾಗೆ ಇಲ್ಲಿ ತೆಂಗಿನಕಾಯಿ ಗಿರಟೆ ಒಂದು ಕಾಣ್ತಾ ಇದೆ.
ಅದರಲ್ಲಿ ಕೆರೆದಿದ್ದೀರಿ, ಇದನ್ನು ಹೇಗೆ ಮಾಡಿದ್ರಿ?
ಇದು ರಮಾನಂದ ಬೈಲಾಡಿ ಅಂತ ಒಬ್ಬರು ಮಾಸ್ಟ್ರಿದ್ದಾರೆ ಅಲ್ಲಿ ಪಾಣಾಜೆ ಹತ್ತಿರ, ಬೈಲಾಡಿ ಹೇಳುವಲ್ಲಿ. ಅವರು ಅದೇ ನಾನು ಹೇಳಿದೆಲ್ಲ ಒಂದು ಕ್ಲಾಸ್ ಮಾಡಿದ್ದೆವು, ಅಲ್ಲಿ ಅವರು ಗೆರಟೆಯದ್ದು ಹೇಳಿಕೊಡ್ಲಿಕ್ಕೆ ಬಂದಿದ್ದರು.
ಹೌದು.
ಆಗ ಅವ್ರ ಹತ್ರ ಕಲ್ತದ್ದಿದು. ಇದು ಹೌದು, ತೆಂಗಿನ ಚಿಪ್ಪು ತಕ್ಕೊಂಡು ಹ್ಯಾಕ್ಸೋ ಬ್ಲೇಡಲ್ಲಿ ನಮಗೆ ಬೇಕಾದ ಥರ ಕತ್ತರಿಸಿಕೊಳ್ಬೇಕು.
ಅಂದರೆ ತೆಂಗಿನ ಚಿಪ್ಪು ತಗೊಂಡು
ಮತ್ತು ಇದು ಬದಿಯೆಲ್ಲ ಹ್ಯಾಕ್ಸೋ ಬ್ಲೇಡಲ್ಲೇ ಕೊರ್ದಿರೋದು. ಮತ್ತು ಇದು ಡ್ರಿಲ್ ಇರುತ್ತಲ್ಲ, ಅದರಲ್ಲಿ ಈ ರೌಂಡ್ ರೌಂಡ್ ಡಿಸೈನ್ ಮಾಡಿದ್ದು ಡ್ರಿಲ್ಲಲ್ಲಿ.
ಹ್ಞೂ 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 ಅದನ್ನು ಒಂದು ಥರ ನೈಸ್ ಮಾಡಬೇಕಲ್ಲ,
ಹೌದು, ನೈಸ್ ಮಾಡಲಿಕ್ಕೆ ಸ್ಯಾಂಡ್ ಪೇಪರ್ ಉಪಯೋಗಿಸಬೇಕು. ಮತ್ತು ಗೆರಟೆಯನ್ನು ನೈಸ್ ಮಾಡಲಿಕ್ಕೆ ಹಾಗೆ ಕಲ್ಲ ಮೇಲೆ ಉಜ್ಜಿದ್ರೂ ನೈಸ್ ಆಗುತ್ತೆ.
ಸುಮಾರು ಸಮಯ ತಗೊಳುತ್ತಲ್ಲ.
ಹೌದು, ಇದು ಸ್ವಲ್ಪ ಸಮಯ ತಕ್ಕೊಳ್ಳುವಂಥ ಕೆಲಸ. ಇದಕ್ಕಿಂತಲೂ ಮರದ್ದು ಮಾಡೋದು ಇನ್ನೂ ಜಾಸ್ತಿ ಸಮಯ ತಕ್ಕೊಳ್ತದೆ.
ಹಾಗೆ ನಿಮ್ಮ ಮಗನಿಗೆ ಬೊಂಬೆಗಳೆಲ್ಲ ಮಾಡಿದಿರಿ, ಏನೇನು ಮಾಡಿದಿರಿ ಮಗನಿಗೆ?
ಬಟ್ಟೆದೇ ಅಂದರೆ ಈ ಗೊಂಬೆಯ ಬಟ್ಟೆ ತುಂಬ ಕ್ರಯದ ಬಟ್ಟೆ ಅದು. ಅದರಲ್ಲಿ ಮಾಡಿದರೆ ಮಕ್ಕಳಿಗೆ ಆಟಕ್ಕೆ ಕೊಡಲಿಕ್ಕೆ ಮನಸ್ಸು ಬರೋದಿಲ್ಲ. ಅಂದರೆ ಅವ್ರು ಹಾಳು ಮಾಡೋದು ನೋಡುವಾಗ ಬೈದು ಬಿಡುವ ಅನ್ನಿಸ್ತದೆ. ಆದರೆ ಮಕ್ಕಳಿಗೆ ಆಟಕ್ಕೆ ಇರುತ್ತಾನೆ ಗೊಂಬೆ, ಅದಕ್ಕೆ ಬಟ್ಟೆಲೆಲ್ಲ ಮಾಡಿದೆ. ಅಂದರೆ ಬಟ್ಟೆಲಿ, ಉಲ್ಲನಲ್ಲಿ, ಉಲ್ಲಂದು ಅಷ್ಟು ಬೇಗ ಹಾಳಾಗೋದಿಲ್ಲ.
ಹೊರಗಡೆ ಉಲ್ಲನಿಂದ ಹೊಲಿದು ಒಳಗಡೆ
ಒಳಗಡೆ ಅಂದರೆ ಕೆಲವುದ್ರಲ್ಲಿ ಈ ಪ್ಲಾಸ್ಟಿಕ್ ಕವರು, ಬಟ್ಟೆ ಆ ಥರ ಏನಾರು ಹಾಕಿರ್ತೇನೆ, ತುಂಬಿಸಿರ್ತೇನೆ.
ತುಂಬಿಸಿ.
ಕೆಲವುದ್ರಲ್ಲಿ ಅದೇ ಸ್ಟಫಿಗೆ ಬರುತ್ತಲ್ಲ ಅದು ಪಾಲಿಯೆಸ್ಟರ್ ಹತ್ತಿ, ಅದೇ ಅದನ್ನೇ ಹಾಕಿದ್ದೇನೆ.
ಹಾಗೆ ಜರಡಿಯನ್ನು ಉಪಯೋಗಿಸಿ ಒಂದು ವಾಲ್ ಹ್ಯಾಂಗಿಂಗ್ ಮಾಡಿದಿರಿ, ಅಲ್ಲಿ ಕಾಣ್ತಾ ಇದೆ.
ಈ ಜರಡಿ ಸ್ವಲ್ಪ ದೊಡ್ಡ ತೂತಾದರೆ ಮತ್ತೆ ಉಪಯೋಗಕ್ಕಿಲ್ಲ ಅಲ್ಲ. ಅದರಲ್ಲಿ ಉಡುಪಿಯಲ್ಲಿ ನಾನು ಇರುವಾಗ ಒಬ್ಬರು ಟೀಚರು ಅದರಲ್ಲಿ ಒಂದು ಡಿಸೈನ್ ಮಾಡಿದ್ದನ್ನು ನನಗೆ ತೋರಿಸಿದ್ರು. ನನಗೆ ಖುಷಿಯಾಯಿತು, ನಾನು ಅದೇ ಥರ ಮಾಡಿದೆ. ಅಂದರೆ ಅವರು ಕ್ರಾಸ್ ಸ್ಟಿಚ್ ಹಾಕಿ ಮಾಡಿದರು, ನಾನು ಅದು ಸುಲಭವಾಗುವ ಹಾಗೆ ಸ್ವಲ್ಪ ಲಾಂಗ್ ಸ್ಟಿಚ್ ಹಾಕಿ ಬೇಗ ಮಾಡಿದೆ. ಮತ್ತು ಇದಿಷ್ಟೇ ಚೆಂದ ಕಾಣೋದಿಲ್ಲ ಅಂತಾಯಿತು ನನಗೆ. ಅದಕ್ಕೆ ಸೈಡಿಗೆ ಉಲ್ಲನ್ನು ಹಾಕಿದೆ. ಮತ್ತು ಜರಡಿ ಕಾಣಬಾರ್ದು ಅಂತ ಅನ್ನಿಸ್ತು. ಅದಕ್ಕೆ ಸುಮ್ಮನೆ ಮೆಷಿನಲ್ಲಿ ಅದನ್ನು ಫುಲ್ ಅದಕ್ಕೆ ಮೆಷಿನಲ್ಲಿ ಎಲ್ಲ ಕಡೆ ಹುಲ್ಲಿಗೆ ಹಾಕಿಬಿಟ್ಟೆ.
ನೂಲ
ಬದಿಯೆಲ್ಲ ಉಲ್ಲನ್ನಿಂದ ಕವರ್ ಮಾಡಿದೆ.
ಉಲ್ಲನ್ ಕವರ್ ಮಾಡಿದಿರಿ. ಹಾಂ, ಇದೊಂದು ಪ್ಲಾಸ್ಟಿಕ್ ಕವರಿಂದ ಮ್ಯಾಟ್ ಅನ್ಸ್ ನೋಡಿದಾಗ ಹಾಗನಿಸುತ್ತೆ. ನೀವೇನು ಹೇಳಿ?
ಇದು ಅದೇ ನಾವು ತರಕಾರಿ ಎಲ್ಲ ತರ್ತೇವಲ್ಲ ಆ ಕವರ್ಗಳು, ಅದು ನಾನು ಉಡುಪಿಯಲ್ಲಿ ಇದ್ದಾಗ ನನ್ನ ಸೋದರತ್ತೆ ಅವರು ಅದರಲ್ಲಿ ಮ್ಯಾಟ್ ಮಾಡ್ತಾಯಿದ್ರು, ಊಟಕ್ಕೆ ಕೂತ್ಕೊಳ್ಳುವಂಥದ್ದೆಲ್ಲ ಮಾಡ್ತಾಯಿದ್ರು.
ಹ್ಞೂ
ನೋಡಿ ನಾನು ಮಾಡುವ ಅಂತ ಅನ್ನಿಸ್ತು. ಹಾಗೆ ಊಟಕ್ಕೆ ಕೂರುವಂಥದ್ದು ದೊಡ್ಡದು ಮತ್ತು ಪುಟ್ಟ ಪುಟ್ಟದು ಕೆಲವೆಲ್ಲ ಮಾಡಿದ್ದೆ.
ಪ್ಲಾಸ್ಟಿಕ್ ಕವರಿಂದ ಗಂಟು ಹಾಕಬೇಕಾ?
ಪ್ಲಾಸ್ಟಿಕ್ ಕವರನ್ನು ಹಾಗೆ ಅಂದರೆ ಅದನ್ನು ಕತ್ತರಿಸಿಕೊಳ್ಬೇಕಂದ್ರೆ ಉದ್ದು ಉರುಟು ಉರುಟಾಗಿ ಕತ್ ಅಂದರೆ ಕತ್ತರಿಸ್ತಾ ಹೋದ ಇಡೀ ಕವರನ್ನು ಒಂದೇ ಆಗಿ ಉದ್ದಕ್ಕೆ ಕತ್ತರಿಸಿ ಅಂದರೆ ಉದ್ದುದ್ದಕ್ಕೆ ಇಟ್ಕೊಳ್ಳಿಕ್ಕಾಗ್ತದೆ. ಅದನ್ನು ಬಾಲ್ ಮಾಡಿ ಇಟ್ಕೊಂಡ್ರೆ ಎರಡು ಎರಡೂವರೆ ಅಥವಾ ಮೂರು ಇಂಚಿನ ಹಾಗೆ ಕತ್ತರಿಸಬೇಕು. ಬಟ್ಟೆಯಷ್ಟು ಸಣ್ಣಕ್ಕೆ ಕತ್ತರಿಸಿದರೆ ಇದು ಮಾಡೋದು ಕಷ್ಟ ಆಗ್ತದೆ, ಸ್ವಲ್ಪ ಅಗಲಕ್ಕೆ ಬೇಕು. ಅದನ್ನು ಇದು ಕ್ರೋಶದಲ್ಲೇ ಮಾಡಿದ್ದು. ಕ್ರೋಶದಲ್ಲಿ ನಾವು ಹೇಗೆ ಮ್ಯಾಟ್ ಎಲ್ಲ ಮಾಡ್ತೇವೋ ಅದೇ ಥರ ಇದರಲ್ಲಿ ಮಾಡಿದರೆ ಆಯಿತು ಅಷ್ಟೇ. ಇದರಲ್ಲಿ ಬ್ಯಾಗು ಮಾಡ್ಬೋದು.
ಹಾಗೆ ನೀವು ಸಾಕ್ಸ್ ಕೂಡ ಉಪಯೋಗಿಸ್ಕೊಂಡು ಏನೇನೋ ಮಾಡಿದಿರಿ, ಏನೇನು ಮಾಡಿದಿರಿ?
ಸಾಕ್ಸಲ್ಲಿ ಗೊಂಬೆಗಳು ಮಾಡಿದ್ದೇನೆ, ಮತ್ತು ಚಿಟ್ಟೆ.
ಚಿಟ್ಟೆ ಹೇಗೆ ಮಾಡಿದ್ರಿ?
ಚಿಟ್ಟೆ ಸುಮ್ಮನೆ ಚಿಟ್ಟೆಯ ಚಿತ್ರ ಹೇಗಿರ್ತದ ಅದೇ ಥರ ಸಾಕ್ಸಲ್ಲಿ ಕತ್ತರಿಸಿದೆ. ಅದಕ್ಕೆ ಚಿಟ್ಟೆಯ
ಎರಡು ಕೊಂಬುಗಳು ಅಲ್ಲ?
ಅದೇ ಚಿಟ್ ಕೊಂಬುಗಳಿರ್ತದಲ್ಲ, ಅದಕ್ಕೆ ಟ್ಯೂಬ್ಲೈಟ್ ಚಾಕ್ ಒಳಗಡೆ ಸಿಕ್ಕಿದ ಆ ತಂತಿ ಉಪಯೋಗಿಸಿದೆ. ಅದರ ತುದಿಗೆ ಸಣ್ಣ, ತುಂಬ ಸಣ್ಣ ಮಣಿ ಸುತ್ತಿ ಆ ಥರ ಇಟ್ಟಿದ್ದೇನೆ.
ಈ ಬಿಸಾಕುವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಯಾವುದು ನಿಮ್ಮ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ತೀರಾ?
ನನ್ನನ್ನು ಕೇಳಿದರೆ ಬಿಸಾಕುವಂಥ ವಸ್ತುಗಳು ಯಾವುದೂ ಇಲ್ಲ. ಅಂದರೆ ಎಲ್ಲವೂ ಒಂದಲ್ಲ ಒಂದು ಉಪಯೋಗಕ್ಕೆ ಬಂದೇ ಬರ್ತದೆ. ಆದರೆ ನಮಗೆ ಮಾಡುವ ಅದರಲ್ಲಿ ನೋಡುವ ಮನಸ್ಸು ಗೊತ್ತು ಇರಬೇಕು ಅಷ್ಟೆ.
ತಲೆ ಓಡಿಸ್ಬೇಕು ಅನ್ಸುತ್ತಲ್ಲ?
ಅದೇ ಮತ್ತು ಒಂದು ಸತಿ ನಾವು ಏನಾದರೂ ಮಾಡೋದಕ್ಕೆ ಶುರು ಮಾಡಿದರೆ ತನ್ನಷ್ಟಕ್ಕೆ ನಮಗೆ ಬೇರೆ ಬೇರೆ ಇದು ಹೊಳಿತದೆ. ಅಂದರೆ ಹೀಗೆ ಮಾಡ್ಬೋದು, ಹಾಗೆ ಮಾಡ್ಬೋದು ಅಂತ ನಮಗೆ ಹೊಳಿತದೆ. ಆದರೆ ನಾವು ಒಂದು ಏನು ಮಾಡದೇ ಇದ್ದರೆ ಏನೂ ಗೊತ್ತಾಗೋದಿಲ್ಲ. ನನಗಾದರೆ ಈಗ ಮೊದಲೇ ಒಂದೇ ಸರಿಗೆ ಹಾಗೆ ಮಾಡ್ಬೋದು ಹೀಗೆ ಅಂದ್ ಆ ಥರ ಏನೂ ಗೊತ್ತಾಗಿರಲಿಲ್ಲ. ಒಂದು ಮಾಡಿದಾಗ ಇದು ಈ ಥರ ಇನ್ನೊಂದು ಮಾಡಿದರೆ ಹೇಗೆ ಅಂತ ಹಾಗೆ ಮನಸ್ಸಿಗೆ ಹೋಯಿತು. ಹಾಗೆ ಮತ್ತೆ ಬೇರೆ ಬೇರೆ ಮಾಡ್ತಾಯಿದ್ದೆ.
ಇದು ಊಟಕ್ಕೆ ಕೂತ್ಕೊಳ್ಳುವ ಮ್ಯಾಟ್ ಅಲ್ವಾ? ಎಷ್ಟು ಉದ್ದ ಇದೆ ಇದು? ಮೂರು ಮೀಟ್ರ್. ನಿಮ್ಮ ಮನೆಗೆ ಪ್ರವೇಶಿಸಿದಾಗ ಮೊದಲು ನಮ್ಮ ಕಣ್ಣಿಗೆ ಬಿದ್ದಿದ್ದು ಆ ಕರ್ಟನ್. ಆ ಕರ್ಟನ್ ಯಾವುದರಿಂದ ಮಾಡಿದ್ದು ಅಂತ ಸ್ವಲ್ಪ ಹೇಳ್ತೀರಾ?
ಇದು ನನ್ನ ಒಂದು ಚೂಡಿದಾರದ ವೆಯ್ಲ್. ಅಂದರೆ ಚೂಡಿದಾರ್ ವೆಯ್ಲ್ಗಳಲ್ಲಿ ಅದರಲ್ಲೇ ಡಿಸೈನ್ ಎಲ್ಲ ಇರುತ್ತೆ. ಅಂದರೆ ಅದನ್ನು ಕಟ್ ಮಾಡಿದರೆ ಅದ್ರ ಡಿಸೈನ್ ಎಲ್ಲ ಹೋಗುತ್ತೆ. ಅದು ಬಾಗಿಲಿಗೆ ಸರಿಯಾಗಿರುವ ಕಾರಣ ಅದು ಬಾಗಿಲು ಪರದೆ ಮಾಡೋದೇ ಒಳ್ಳೆಯದು ಅನ್ನಿಸ್ತು ನನಗೆ. ಅದಕ್ಕೆ ಬಾಗಿಲು.
ಅಲ್ಲಿ ಒಂದು ಸಣ್ಣ ಬೊಂಬೆ ನಮ್ಮನ್ನೇ ನೋಡ್ತಾ ಇರೋ ಹಾಗೆ ಕಾಣ್ತಿದೆ. ಅದನ್ನ ಹೇಗೆ ಮಾಡಿದ್ರಿ?
ಅದು ಈ ನನ್ನ ಕಸಿನ್ದ ಹಳೇದಾದ ಪ್ಯಾಂಟ್, ಅಂದರೆ ಅದು ಬಟ್ಟೆ ಒಳಗೆಲ್ಲ ತುಂಬ ಉಪಯೋಗಿಸಿದ ಬಟ್ಟೆ ಸ್ವಲ್ಪ ಮೇಲಕ್ಕೆ ಎದ್ದು ಎದ್ದು ನಿಲ್ಲತ್ತಲ್ಲ, ಆ ಥರ ಹಾಳಾಗಿತ್ತಲ್ಲ, ಅದು ಗೊಂಬೆ ಮಾಡ್ಬೋದು ಅಂತ ಅನ್ನಿಸ್ತು ನನಗೆ. ಹಾಗೆ ಅದು ಎಸಿಬೇಡ ಕೊಡು ನನಗೆ ಅಂತ ತಕ್ಕೊಂಡು ಬಂದೆ. ಅದರಲ್ಲಿ ಗೊಂಬೆ ಮಾಡಿದ್ದು. ಗೊಂಬೆ ಮಾಡೋದು ಈ ಕಾಸ್ಟ್ಲಿ ಬಟ್ಟೆ ಹೇಳಿದಲ್ಲ ನಾನು, ಫರ್ ಅಂತ ಹೇಳೋದು, ಆ ಫರ್ರಲ್ಲಿ ಗೊಂಬೆ ಹೇಗೆ ಮಾಡ್ತೇವೋ ಅದೇ ಥರ ಅದೇ ಕಟ್ಟಿಂಗ್ಸ್ ಇಟ್ಕೊಂಡು ಬಟ್ಟೆಯಲ್ಲಿ ಮಾಡೋದು ನಾನು.
ಹೌದು, ಹಾಂ ಹೌದು. ಹ್ಞೂ, ಬಟ್ಟೆಯಲ್ಲಿ ಮಾಡು. ಹೂವಿನ ಒಂದು ಬಾಸ್ಕೆಟ್ ಚಿಕ್ಕದಾಗಿದೆ. ಇದರಲ್ಲಿ ಬಣ್ಣ ಬಣ್ಣ ಹೂವು ಕಾಣ್ತಾ ಇದೆ, ಮತ್ತು ಒಣಗಿದ ಒಂದಿಷ್ಟು ಹುಲ್ಲುಗಳು ಕಾಣ್ತಾ ಇದೆ. ಇದು ಯಾವ ರೀತಿ ಮಾಡಿದ್ರಿ?
ಅದು ಹುಲ್ಲು ಅಂದರೆ ಅದಕ್ಕೇನು ಬಣ್ಣ ಏನು ಹಾಕಲಿಲ್ಲ. ದಾರಿಯ ಬದಿಯಲ್ಲೆಲ್ಲ ಹುಲ್ಲು ಬೆಳೆದಿರುತ್ತಲ್ಲ, ಅದೇ ಹುಲ್ಲದು. ಅದನ್ನು ಕಿತ್ಕೊಂಡು ಬಂದು ಅದೇ ನಾನು ಪಾಲಿಸ್ಟರ್ ಬಟ್ಟೆದು ಹೂ ಮಾಡಿದ್ದು ಹೇಳಿದೆಲ್ಲ, ಅದೇ ಸಣ್ಣ ಸಣ್ಣ ಪೀಸಲ್ಲಿ ಈ ಸಣ್ಣ ಸಣ್ಣ ಹೂಗಳನ್ನು ಮಾಡಿದ್ದು ನಾನು. ಅದರ ಜೊತೆಗೆ ಇದು ಚೆಂದ ಕಾಣ್ತದೆ ಅಂತ ಅನ್ನಿಸ್ತು. ನನ್ನ ಹತ್ರ ಒಂದು ಹಳೇದು, ಅಂದರೆ ಮೊದಲು ಯಾರೋ ಕೊಟ್ಟದ್ದು ಅದು ಬಾಸ್ಕೆಟ್ ಇತ್ತು, ಅದರೊಳಗಡೆ ಇಟ್ಟೆ ಅದನ್ನು.
ನಿಮ್ಗೆ ಇದೆಲ್ಲ ಮಾಡುವಾಗ ಏನು ಅನಿಸುತ್ತೆ?
ಮಾಡಿದ ಮೇಲೆ ತುಂಬ ಖುಷಿಯಾಗತ್ತೆ. ಅಂದರೆ ನಾನು ಮಾಡಿದ್ದು ಅನ್ನೋ ಒಂದು ಸಂತೋಷ ಇರುತ್ತೆ ಅದರಲ್ಲಿ.
ಮನೆಯಲ್ಲಿ ಹೇಗಿದೆ ಪ್ರೋತ್ಸಾಹ ಎಲ್ಲ?
ಮನೆಯಲ್ಲಿ ನನಗೆ ಮೊದಲಿಂದಲೂ, ಅಂದರೆ ನಾನು ಸಣ್ಣದಿರುವಾಗಿಂದಲೂ ನನಗೆ ಎಲ್ಲರ ಪ್ರೋತ್ಸಾಹವೂ ಇಂಥದ್ದಕ್ಕೆ ಸಿಗ್ತಾಯಿತ್ತು. ಈಗಲೂ ಅಷ್ಟೇ, ಇಲ್ಲಿ ಮದುವೆಯಾಗಿ ಬಂದ ಮೇಲೂ ನನ್ನ ಮಗ ಕೂಡ, ಅಂದರೆ ಚಿಕ್ಕವನು, ಆದರೆ ನಾನು ಹೀಗೇನಾದ್ರು ಮಾಡ್ತಾಯಿದ್ರೆ ಅವ್ನು ನನಗೇನು ತೊಂದರೆ ಕೊಡೋದಿಲ್ಲ, ನೀನು ಮಾಡಮ್ಮ ಅಂತ ಅವನ ಪಾಡಿಗೆ ಆಟ ಆಡ್ಕೊಳ್ತಾನೆ.
ನೀವು ಪ್ರದರ್ಶನಕ್ಕೇನಾದರೂ ನಿಮ್ಮ ಈ ವಸ್ತುಗಳನ್ನ ಇಟ್ಕೊಂಡಿದ್ರೆ ಯಾವಾಗ?
ಈಗ ಕೆಲವು ಕಡೆ ಶಿಬಿರಗಳಲ್ಲೆಲ್ಲ ಹೋಗಿರುವಾಗ ಹಾಗೆ ತಕೊಂಡು ಹೋಗಿದ್ದೆ. ಅಂದರೆ ಅಲ್ಲಿ ಎಲ್ಲ ಪ್ರದರ್ಶನಕ್ಕೆ ಇಟ್ಟಿದ್ದೇನೆ. ಮೊದಲು ಮದುವೆಗಿಂತ ಮೊದಲು ತುಂಬ ಕಡೆ ಇಟ್ಟಿದ್ದೆ, ಈಗ ಮದುವೆ ಆದಮೇಲೆ ಒಂದೆರಡು ಕಡೆ ಇಟ್ಟಿದ್ದೇನೆ.
ಈಗ ನೀವು ಮನೇಲಿ ಕುತ್ಕೊಂಡು ಸಮಯ ನಿಮಗೆ ಸಿಗ್ತಾ ಇದೆ, ಇದರಿಂದ ನೀವು ಲಾಭದಾಯಕವಾಗಿ ಏನಾದರೂ ಶುರು ಮಾಡ್ಬೋದಲ್ಲ?
ಲಾಭದಾಯಕವಾಗಿ ಅಂದರೆ
ಸ್ವ ಉದ್ಯೋಗ ರೀತಿಯಲ್ಲಿ ನೀವು ಶುರು ಮಾಡ್ಬೋದಲ್ಲ?
ನನಗೆ ಈಗ ಅದರ ಅವಶ್ಯಕತೆ ಕಾಣ್ತಾ ಇಲ್ಲ.
ಯಾರಾದರೂ ಕಲಿಬೇಕು ಅಂತ ಆಸಕ್ತಿ ಇರೋರ್ಗೆ ನೀವು ಹೇಳ್ಕೊಡ್ತೀರಾ?
ನಿಜವಾಗಿ ಆಸಕ್ತಿ ಇರೋರು ಬಂದರೆ ಹೇಳಿಕೊಡ್ತೇನೆ, ಆದರೆ ಕ್ಲಾಸೆಲ್ಲ ನಡೆಸೋದಿಲ್ಲ ನಾನು.
ಇದೆಲ್ಲ ನೋಡಿದ್ರೆ ನಿರುದ್ಯೋಗಿಗಳಿಗೆ ಅವರು ಏನಾದರೂ ಇಂಥದ್ದೆಲ್ಲ ಕಲಿತು ಅವರು ತಮ್ಮ ಒಂದು ಜೀವನದಲ್ಲಿ ಇದನ್ನು ಅಳವಡಿಸ್ಕೊಂಡು ಅವ್ರೇನಾದರೂ ಲಾಭದಾಯಕವಾಗಿ ಇದನ್ನು ಮಾಡ್ಬೋದಲ್ಲ ಅಂತ ಅನಿಸುತ್ತೆ. ನೀವೇನು ಹೇಳ್ತೀರಿ?
ಖಂಡಿತ ಮಾಡ್ಬೋದು ಆಸಕ್ತಿ ಇದ್ದವರು. ಈಗ ಪಾಲಿಯಸ್ಟರ್ ಹೂ ಹೇಳಿದೆ ಅಲ್ಲ, ಅದನ್ನೇ ಈಗ ಅಂದರೆ ಹೊಸ ಬಟ್ಟೆಯಲ್ಲಿ ತಕೊಂಡು ಮಾಡಿದ್ರು ಅದು ಒಂದೊಂದು ಹೂ ಈಗ ಐದೈದು ರೂಪಾಯಿ ಕೊಟ್ಟು ಕೂಡ ತಕೊಳ್ಳಿಕ್ಕೆ ಜನ ತಯಾರಿರ್ತಾರೆ. ಅಂದರೆ ಅಷ್ಟು ಚೆಂದ ಕಾಣ್ತದೆ ಅದು.
ಅಂಥವರು ನಿಮ್ಮ ಹತ್ರ ಬಂದರೆ ನೀವು ಹೇಳ್ಕೊಡ್ತೀರಿ?
ಹೌದು, ಬಂದರೆ ಹೇಳ್ಕೊಡ್ತೇನೆ.
ಅಂದರೆ ನೀವು ವಸ್ತುಗಳು ಮಾಡುವಾಗ ಎಲ್ಲೋ ಅರ್ಧಕ್ಕೆ ಬಿಟ್ಬಿಟ್ಟು ಬೇಜಾರಾಗುವ ಒಂದು ಪರಿಸ್ಥಿತಿ ಏನಾದರೂ ಉಂಟಾಗಿ, ಸಾಮಾನ್ಯವಾಗಿ ನಾವೆಲ್ಲ ಮಾಡುವಾಗ ಒಂದೆರಡು ಮಾಡಿ ಮತ್ತೆ ಬಿಟ್ಬಿಡ್ತೀವಿ. ಹೀಗೆ ನಿರಂತರವಾಗಿ ಇದನ್ನ ಮತ್ತೆ ಮಾಡ್ಬೋದು ಅಥವಾ ಒಂದಿಷ್ಟು ತಾಳ್ಮೆಯಿಂದ ಇದೆಲ್ಲ ಕೂತು ಮಾಡಬೇಕಾದ ಕೆಲಸ.
ನೋಡ್ಲಿಕ್ಕೆ ಹೊರಟ್ರೆ ನನಗೆ ತಾಳ್ಮೆ ಸ್ವಲ್ಪ ಕಮ್ಮಿಯೇ. ಅಂದರೆ ತುಂಬ ಸಣ್ಣ, ಈಗ ಆಗ ಹೇಳಿದೆಲ್ಲ ಈ ಕ್ರಾಸ್ ಸ್ಟಿಚ್, ಅದು ಬಹಳ ನಿಧಾನವಾಗಿ ಹೋಗುವಂಥದ್ದು. ಅಂಥ ಕೆಲಸಗಳಲ್ಲಿ ನನಗೆ ಆಸಕ್ತಿ ಕಮ್ಮಿಯೇ. ನಂದೇನಿದ್ರು ಬೇಗ ಬೇಗ ಆಗಬೇಕು, ಆ ಥರದಲ್ಲೇ ಆಸಕ್ತಿ.
ಇದೆಲ್ಲ ಮಾಡೋಕ್ಕೆ ಒಂದಿಷ್ಟು ತಾಳ್ಮೆ ಕೂಡ ಬೇಕು ಅನ್ಸಲ್ವಾ?
ಹೌದು, ಆದರೆ ತುಂಬ ಅಂದರೆ ವಿಪರೀತ ತಾಳ್ಮೆಯ ಅವಶ್ಯಕತೆ ಇಲ್ಲ. ಯಾಕಂದರೆ ನನಗೂ ತಾಳ್ಮೆ ಏನು ಅಷ್ಟೊಂದಿಲ್ಲ. ನಾನೇ ಮಾಡಿದ್ದೇನೆ ಅಂತ ಹೇಳಿದರೆ ಮಾಡ್ಬೋದು ಸಾಮಾನ್ಯ.
ನಿಮ್ಮಷ್ಟು ತಾಳ್ಮೆ ಇದ್ದರೆ
ಆಸಕ್ತಿ ಬೇಕು ಮಾತ್ರ.
ಆಸಕ್ತಿ ಮುಖ್ಯ, ಏನನ್ನಾದರೂ ಹೊಸದು ಮಾಡಬೇಕು ಅಂತ ಒಂದು ಮನಸ್ಸು ಬೇಕು.
ಹೌದು, ಆಸಕ್ತಿ ಇದ್ದರೆ ಸಮಯ ತನ್ನಷ್ಟಕ್ಕೆ ಸಿಗತ್ತೆ.
ಹೀಗೆ ನಿಮ್ಮನ್ನು ನೋಡಿದಾಗ ಜನರು ಕೂಡ ಈ ಹಳೆ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಒಳ್ಳೆ ಒಳ್ಳೆ ಪದಾರ್ಥಗಳನ್ನು ಮಾಡಿ ಅದರಿಂದ ನಾವು ಉಪಯೋಗ ಪಡಿಬಹುದು ಅನ್ಸ ನಿಮ್ಮಂಥ ಮನಸ್ಸಿರುವ ಒಂದು ಪೀಳಿಗೆ ಬೆಳೀಲಿ ಅಂತ ಹಾರೈಸ್ತೀವಿ.
ಧನ್ಯವಾದ.
ಶ್ಯಾಮಲಾ ಶಂಕರನಾರಾಯಣ ಅವರ ಮಾತುಗಳನ್ನು ಕೇಳಿದ್ರಲ್ಲ. ಯಾವುದೇ ಕಸ ರಸವನ್ನಾಗಿ ಪರಿವರ್ತಿಸಬಹುದು. ಹಳೆ ಬಟ್ಟೆಗಳು, ಸೀರೆ, ತರಕಾರಿ ಬೀಜಗಳು, ಅಡಿಕೆ ಸಿಪ್ಪೆಗಳು, ತೆಂಗಿನಕಾಯಿ ಗಿರಟೆ, ಕಸ, ಕಡ್ಡಿ, ಹುಲ್ಲು ಯಾವುದನ್ನಾದರೂ ಉಪಯೋಗಿಸಿ ಒಂದು ಹೊಸ ವಸ್ತುವನ್ನ ನಾವು ತಯಾರಿಸಬಹುದು. ನೀವು ಈ ರೀತಿ ಏನನ್ನಾದರೂ ಹೊಸದನ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀರಲ್ಲ. ಇಲ್ಲಿಗೆ ಇವತ್ತಿನ ಮಹಿಳಾ ಲೋಕ ಕಾರ್ಯಕ್ರಮ ಮುಕ್ತಾಯವಾಯಿತು. ಮತ್ತೆ ಮುಂದಿನ ವಾರ ಇದೇ ಸಮಯಕ್ಕೆ ಭೇಟಿಯಾಗೋಣ. ನಮಸ್ಕಾರ.